IPL season 18ಕ್ಕೆ ಹರಾಜಿನಲ್ಲಿ RCB ಖರೀದಿ ಮಾಡಿದ ಆಟಗಾರರಲ್ಲಿ ಹೆಚ್ಚು ಚರ್ಚೆಗೆ ಮತ್ತು ಎಲ್ಲರೂ ಆಸಕ್ತಿ ತೋರಿದ ಖರೀದಿ ಅಂದ್ರೆ ಅದು Jacob Bethell. ಹೌದು, ಇಂಗ್ಲೆಂಡ್ ತಂಡದ 21 ವರ್ಷದ ಈ ಹೊಡಿಬಡಿ ಆಟಗಾರರನ್ನು RCB ಖರೀದಿ ಮಾಡಿದಾಗ ಈತ ಯಾರು ಏನು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಶುರು ಮಾಡಿದ್ರು. ಯೂಟ್ಯೂಬ್ನಲ್ಲಿ ಈತನ ಆಟದ ವಿಚಾರವಾಗಿ ಒಂದಿಷ್ಟು ಸರ್ಚ್ಗಳು ಸಹ ಮಾಡಿದ್ರು. ಇನ್ನು ಈತನ ವಿಚಾರವಾಗಿ ಇಂಗ್ಲೆಂಡ್ ತಂಡದ ಆಟಗಾರ ಫಿಲ್ ಸಾಲ್ಟ್ ಕೂಡ ಬೆಥೆಲ್ ಯಾರು ಅನ್ನೋದನ್ನ ನೀವು ಯೂಟ್ಯೂಬ್ನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆತನ ಆಟ ಎಂತಹದ್ದು, ಆತನ ಟ್ಯಾಲೆಂಟ್ ಏನು ಅನ್ನೋದು ತಿಳಿಯುತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಇನ್ನು ಬೆಥೆಲ್ ಇಂಗ್ಲೆಂಡ್ ತಂಡದಲ್ಲಿ ಸ್ಥಾನ ಪಡೆದು ಗಮನ ಕೂಡ ಸೆಳೆದಿದ್ರು. RCB ತಂಡವನ್ನು ಸೇರುತ್ತಿದ್ದಂತೆ ಇಂಗ್ಲೆಂಡ್ ತಂಡದ ಏಕದಿನ ಮತ್ತು T20 ಮಾದರಿಯ ಕ್ರಿಕೆಟ್ನಲ್ಲಿ ಸ್ಥಾನ ಗಿಟ್ಟಿಸಿಕೊಂಡ್ರು. ಟೆಸ್ಟ್ ಕ್ರಿಕೆಟ್ಗೂ ಪಾದಾರ್ಪಣೆ ಮಾಡಿದ್ರು. ಅದ್ಭುತ ಪ್ರದರ್ಶನವನ್ನು ನೀಡಿದ್ರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಪಾದಾರ್ಪಣೆಯ ಪಂದ್ಯದಲ್ಲಿಯೇ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ವಿಶ್ವ ದಾಖಲೆಯನ್ನ ಬರೆದ್ರು. ಆಲ್ರೌಂಡರ್ ಆಟಗಾರನಾಗಿರೋ ಬೆಥೆಲ್ ಮೇಲೆ ಇದೀಗ RCB ಬೆಟ್ಟದಷ್ಟು ನಿರೀಕ್ಷೆಗಳನ್ನು ಸಹ ಇಟ್ಟುಕೊಂಡಿದೆ. ಇನ್ನು ಬೆಥೆಲ್ ಈ ಬಾರಿ ಬಿಗ್ ಬ್ಯಾಶ್ ಲೀಗ್ನಲ್ಲೂ ಸಹ ಆಡುತ್ತಿದ್ದಾರೆ. ಮೊದಲ ಸೀಸನ್ನಲ್ಲಿಯೇ ಉತ್ತಮ ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ದಾರೆ. ಆದರೆ ಅವಕಾಶ ಸಿಕ್ಕಿದ್ರೂ ಉತ್ತಮ ಪ್ರದರ್ಶನ ತೋರುವಲ್ಲಿ ಎಲ್ಲೋ ಒಂದು ಕಡೆ ಬೆಥೆಲ್ ಎಡವುತ್ತಿರೋದು ಫ್ಯಾನ್ಸ್ಗಳಿಗೆ ನಿರಾಸೆ ಮೂಡಿದೆ ಅಂದ್ರೂ ತಪ್ಪಿಲ್ಲ. ಹೌದು, ಬಿಗ್ ಬ್ಯಾಶ್ ಲೀಗ್ನಲ್ಲಿ ಮೆಲ್ಬೋರ್ನ್ ರೆನಿಗೇಡ್ಸ್ ತಂಡದ ಪರ ಆಡುತ್ತಿರುವ ಬೆಥೆಲ್ ಇದುವರೆಗೂ 6 ಪಂದ್ಯಗಳನ್ನು ಆಡಿದ್ದಾರೆ. 6 ಪಂದ್ಯಗಳಿಂದ ಕೇವಲ 107 ರನ್ಗಳನ್ನು ಮಾತ್ರ ಗಳಿಸಿದ್ದಾರೆ. ಬಿಗ್ ಬ್ಯಾಶ್ನ ಪಾದಾರ್ಪಣೆಯ ಪಂದ್ಯದಲ್ಲಿ 30 ರನ್ ಗಳಿಸಿದ್ದ ಬೆಥೆಲ್ ಆನಂತರ ಮಂಕಾಗಿದ್ದು, ಮೆಲ್ಬೋರ್ನ್ ಸ್ಟಾರ್ಸ್ ತಂಡದ ವಿರುದ್ಧ 36 ಬಾಲ್ಗಳಲ್ಲಿ 4 ಬೌಂಡರಿ 2 ಸಿಕ್ಸರ್ಗಳ ನೆರವಿಂದ 49 ರನ್ಗಳನ್ನು ಗಳಿಸಿದ್ದು ಬಿಟ್ಟರೆ ಉಳಿದ ಎಲ್ಲ ಪಂದ್ಯಗಳಲ್ಲೂ ಟುಸ್ ಪಟಾಕಿ ಆಗಿದ್ದಾರೆ ಬೆಥೆಲ್. ಸದ್ಯ IPL season 18ಕ್ಕೆ RCB ಅಭಿಮಾನಿಗಳು Jacob Bethell ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದಾರೆ. ಆಲ್ರೌಂಡರ್ ಆಟಗಾರನಾಗಿರೋ ಬೆಥೆಲ್ RCBಗೆ ಭರವಸೆಯಾಗಲಿದ್ದಾರೆ, ಆಧಾರವಾಗಲಿದ್ದಾರೆ. ಬ್ಯಾಟಿಂಗ್ ಜೊತೆಯಲ್ಲಿ ಬೌಲಿಂಗ್ನಲ್ಲೂ ಸಹ ಅಬ್ಬರದ ಪ್ರದರ್ಶನ ನೀಡಲಿದ್ದಾರೆ ಅನ್ನೋದು RCB ಅಭಿಮಾನಿಗಳ ನಿರೀಕ್ಷೆ. ಆದರೆ IPLಗೂ ಮುನ್ನ ನಡೆಯುತ್ತಿರೋ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಬೆಥೆಲ್ ನೀರಸ ಪ್ರದರ್ಶನ ನೀಡುತ್ತಿದ್ದಾರೆ. 6 ಪಂದ್ಯಗಳಿಂದ 107 ರನ್ಗಳನ್ನು ಮಾತ್ರ ಗಳಿಸಿದ್ರೆ, ಇತ್ತ ಬೌಲಿಂಗ್ನಲ್ಲೂ ಸಹ ಕೇವಲ 1 ವಿಕೆಟ್ ಪಡೆಯುವ ಮೂಲಕ ಬೌಲಿಂಗ್ನಲ್ಲೂ ಸಹ ನೀರಸ ಪ್ರದರ್ಶನ ತೋರುವ ಮೂಲಕ ಅಭಿಮಾನಿಗಳಿಗೆ ಕೊಂಚ ಬೇಸರ ತರಿಸಿರುವುದಂತೂ ನಿಜ. ಸದ್ಯ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಬೆಥೆಲ್ ನೀಡುತ್ತಿರುವ ಪ್ರದರ್ಶನದ ಆಧಾರದ ಮೇಲೆ IPLನಲ್ಲಿ RCB ಪರ ಯಾವ ರೀತಿ ಪ್ರದರ್ಶನ ನೀಡಬಹುದು ಅಂತ ನಿಮಗೆ ಅನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ.